ಎಲ್ಲ ಸಾರ್ವಭೌಮ ವೀಕ್ಷಕರಿಗೆ ನಮಸ್ಕಾರ. ನಾನು ನಿಮ್ಮ ದಿವ್ಯಾ. ನಿಮ್ಮ ಮನೇಲಿ ಏನಾದ್ರು ಹಳೆ ರೇಷ್ಮೆ ಸ್ಯಾರಿ ಇದೆಯಾ, ಅರ್ಧೋಗಿರೋ ರೇಷ್ಮೆ ಸ್ಯಾರಿ ಇದೆಯಾ? ಆಕ್ಚುಲಿ ಮನೆಯಲ್ಲಿ ಇವತ್ತು ಒಂದೆರಡು ಮೂರು ಹಳೆ ರೇಷ್ಮೆ ಸ್ಯಾರಿ ಇತ್ತು. ಹಾಗೆ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಿದ್ದೆ, ಹಳೆ ರೇಷ್ಮೆ ಸ್ಯಾರಿ ಕೊಟ್ರೆ ಕೈ ತುಂಬಾ ದುಡ್ಡು ಕೊಡ್ತಾರೆ ಅಂತ. ಸೊ ಇವತ್ತು ನೋಡ್ಬಿಡೋಣ, ವಿಡಿಯೋ ಮಾಡ್ದಂಗೂ ಆಗತ್ತೆ, ಹಾಗೆ ದುಡ್ಡು ತಗೊಳಂಗೂ ಆಗುತ್ತೆ ಅಂತ ಬಂದಿದ್ದೀನಿ. ಇವತ್ತು ನಾನಿರೋದು ಶ್ರೀ ವೆಂಕಟೇಶ್ವರ ಎಂಟರ್ಪ್ರೈಸಸ್ ಕಂಚಿ ಸೊಸೈಟಿನಲ್ಲಿ. ಬನ್ನಿ ವೀಕ್ಷಕರೇ, ಪೂರ್ತಿ ಇನ್ಫಾರ್ಮೇಶನ್ಗೋಸ್ಕರ ಸಣ್ಣ ಮಾತಾಡ್ಸೋಣ. ಸರ್ ನಮಸ್ತೆ ಸರ್, ಹೇಗಿದ್ದೀರಾ ಸರ್?
ನಮಸ್ತೆ ಮೇಡಮ್, ಚೆನ್ನಾಗಿದೆ ಮೇಡಮ್, ನೀವು madam?
Super sir. Sir actually ನಾನು ಸೋಷಿಯಲ್ ಮೀಡಿಯಾದಲ್ಲಿ ಬಹಳ ನೋಡ್ತಾ ಇದ್ದೆ, ಏನೋ ಹಳೆ ರೇಷ್ಮೆ ಸ್ಯಾರಿ ಕೊಟ್ರೆ ದುಡ್ಡು ಕೊಡ್ತಾರೆ ಅಂತ. ಇವತ್ತು ನಮ್ Sarvabhauma TV ನಲ್ಲಿ ಒಂದ್ ವಿಡಿಯೋ ಮಾಡ್ಕೊಂಡಂಗ ಆಗುತ್ತೆ, ಬೇರೆ ಜನರಿಗೂ ಕೂಡ ಇನ್ಫಾರ್ಮೇಶನ್ ಕೊಟ್ಟಂಗ ಆಗುತ್ತೆ. ನಮ್ಮನೇಲಿ ಒಂದೆರಡು ಹಳೆ ರೇಷ್ಮೆ ಸ್ಯಾರಿ ಇತ್ತು ಸರ್, ತಗೋ ಬಂದಿದ್ದೀರಿ. ಏನ್ ಅಮೌಂಟ್ ಕೊಡ್ತೀರಾ, ಹೇಗೆ ಇದು ಪ್ರೋಸೆಸ್ ಹೇಳ್ಬೋದಾ ಸರ್?
ಖಂಡಿತ ಮೇಡಮ್, ಎಲ್ಲ ಕ್ಲೀನ್ ಆಗಿ ಹೇಳ್ತೀನಿ ನೋಡಿ, ಒಂದೊಂದ್ ಸೀರೆಗೆ ಎಷ್ಟಾಗತ್ತೆ ಏನಾಗತ್ತೆ ಅಂತ.
ಓಕೆ,
ಇನ್ನೊಂದ್ ಮಾತು ಹೇಳ್ತೀನಿ, ಇದು ಬೆಂಗಳೂರಲ್ಲಿ ನಮ್ಗಿಂತ ಬೆಸ್ಟ್ ಪ್ರೈಸ್ ಕೊಡೋರು ಯಾರು ಇಲ್ಲ. ಬೇಕಂದ್ರೆ ಹೌದು ಹೌದು ಮೇಡಮ್, ಬರೀ ಒಂದ್ ಸತಿ ಬನ್ನಿ ಶಾಪ್ಗೆ, ಚೆಕ್ ಮಾಡಿಸಿ.
ಬೆಂಗಳೂರಲ್ಲಿ ಬೆಸ್ಟ್ ಪ್ರೈಸ್ ಕೊಡೋರು ಯಾರು ಇಲ್ಲ ನಿಮ್ಗಿಂತ. ಓಕೆ, ಹಾ ಸರ್.
ನಮ್ ಪ್ರೈಸ್ ನೋಡಿದ್ಮೇಲೆ ನೀವು ಬೇರೆ ಕಡೆ ಎಲ್ಲೂ ಹೋಗಲ್ಲ, ಇಲ್ಲೇ ಬರ್ತೀರಾ ಡೈರೆಕ್ಟ್ ಆಗಿ. ಆ ತರ ಪ್ರೈಸ್ ಕೊಡ್ತೀವಿ.
ಓ
ಇವಾಗ ಒಂದೊಂದಾಗಿ ಚೆಕ್ ಮಾಡಿ ತೋರಿಸ್ತೀನಿ ನೋಡಿ ಮೇಡಮ್. ನೋಡಿ ಮೇಡಮ್, ಈ ಸೀರೆ ತಗೊಂಡ್ ಬಂದಿದ್ದೀರಾ, ಒಂದೊಂದಾಗಿ ನಿಮ್ ಪ್ರೈಸ್ ಹೇಳ್ತೀನಿ, ಯಾವ ತರ ಚೆಕ್ ಮಾಡೋದಂತ ನಾನು ಹೇಳ್ಕೊಡ್ತೀನಿ ನೋಡಿ.
ಹೌದು.
ಇದು ಕಡ್ಪಾಕಂದ್ಮೇಲೆ ಈ ತರ ರಬ್ ಮಾಡಿದ್ರೆ ಮೇಡಮ್ ನಿಮ್ಗೆ ವೈಟ್ ಕಲರ್ ಬಂದ್ರೆ ಬೆಸ್ಟ್ ಪ್ರೈಸ್ ಸಿಗತ್ತೆ.
ಓಕೆ, ಹಾ, ಬೆಸ್ಟ್ ಪ್ರೈಸ್ ಸಿಗುತ್ತೆ.
ಹೌದು ಮ್ಯಾಮ್.
ವಾವ್.
ಇವಾಗ ಇನ್ನೊಂದ್ ನೋಡಿ, ಈ ಸೀರೆ ನೋಡಿ, ನೋಡೋದಕ್ಕೆ ಪ್ಯೂರ್ ತರನೇ ಕಂಚಿ ಸೀರೆನೇ ಹಳೇದು, ಬಟ್ ಈ ತರ ರಬ್ ಮಾಡಿದ್ರೆ ಈ ತರ ರೆಡ್ ಕಲರ್ ಬಂದ್ರೆ ಇದು ನಾವು ಕೆಜಿ ಲೆಕ್ಕದಲ್ಲಿ ತಗೊಂಡ್ವಿ, ಬೇರೆ ಯಾರು ತಗೊಳಲ್ಲ.
ಓಕೆ,
ನಾವು ಇದು ಕೆಜಿ ಲೆಕ್ಕದಲ್ಲಿ ಲಾಸ್ಟ್ ಅಲ್ಲಿ.
ಕೆಜಿ ಲೆಕ್ಕದಲ್ಲಿ ತಗೋತೀರಾ ಸರ್ ರೆಡ್ ಕಲರ್ ಬಂದ್ರೆ?
ಹೌದು ಮೇಡಮ್, ಹೌದು ಮೇಡಮ್.
ವಾವ್.
ಮತ್ತೆ ಒಂದೊಂದ್ ಸೀರೆಗೆ ಪ್ರೈಸ್ ಹೇಳ್ತೀನಿ ನೋಡಿ.
ಹಾ ಸರ್. ಸರ್ ನಂದು ಇನ್ನೊಂದ್ ಸ್ಯಾರಿ, ನಾನು ನಿಮ್ಗೆ ಇನ್ನೊಂದ್ ಸ್ಯಾರಿ ತಂದಿಲ್ಲ, ಅದನ್ನ ಸ್ಪೆಷಲ್.
ಈ ಸೀರೆ ಪ್ಯೂರ್ ಇದೆ ಅಲ್ವಾ, ಇಲ್ಲಿ ಈ ಸೀರೆನಾ?
ಹಾ ಸರ್, ಈ ಸ್ಯಾರಿ.
ಈ ಸೀರೆ ಇದನ್ನು ಪ್ಯೂರ್ ಮೇಡಮ್.
ಹಾ,
ನಾವು ಜಾಸ್ತಿ ಚೆಕ್ ಮಾಡಲ್ಲ, ಏನಕ್ಕಂದ್ರೆ ನೋಡಿದ ತಕ್ಷಣ ಗೊತ್ತಾಗುತ್ತೆ, ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಇದೆ ನಮ್ಗೆ.
ಓಕೆ ಓಕೆ, ಹಾ ಹಾ,
ನೋಡಿ ಮೇಡಮ್, ವೈಟ್ ಬಂತ ಮೇಡಮ್, ಇದಕ್ಕೂ ಅಮೌಂಟ್ ಬರುತ್ತೆ ನಿಮ್ಗೆ.
ಓಕೆ ಓಕೆ.
ಈ ಸೀರೆಗೆ ಎಷ್ಟಾಗತ್ತೆ ಅಂದ್ರೆ ಮೇಡಮ್,
ಹಾ ಸರ್,
ಈ ಸೀರೆಗೆ ನಿಮ್ಗೆ 7000 ರುಪೀಸ್ ಆಗತ್ತೆ ಮೇಡಮ್. ಒಂದ್ ಸೀರೆಗೆ 7000 ರುಪೀಸ್ ಆಗತ್ತೆ ಮೇಡಮ್.
ಈ ಸ್ಯಾರಿಗೆ 7000 ರುಪೀಸ್. ವೀಕ್ಷಕರೇ, ನೀವು ನೋಡ್ತಿರ್ಬೋದು, ಇದು ಆಲ್ರೆಡಿ ನಮ್ಮಮ್ಮ, ನಮ್ಮ ಅಜ್ಜಿ ಇವರೆಲ್ಲ ತುಂಬಾ ಸರಿ ಯೂಸ್ ಮಾಡಿರೋದು. ನಾನು ಕೂಡ ಸಮ್ ಟೈಮ್ ಒಂದ್ 2 ಟೈಮ್ಸ್ ವೇರ್ ಮಾಡಿದೀನಿ. ಇವಾಗ ನಾನು ಯೂಸ್ ಮಾಡ್ತಿಲ್ಲ, ಇವಾಗ ಕೊಡೋಣ ಅಂತ ತಗೊಬಂದೆ. ಈ ಸ್ಯಾರಿಗೆ 7000 ರುಪೀಸ್ ಬರ್ತಾ ಇದೆ. ನಿಮ್ಮನೇಲಿ ಸ್ಯಾರೀಸ್ ಇದೆಯಾ, ತಗೊಬನ್ನಿ ಇವಾಗ್ಲೇ. ಸರ್, ಇನ್ನು ಯಾವ್ದೆಲ್ಲ ವೆರೈಟೀಸ್ ಇದೆ ಸರ್? ಯಾವ್ಯಾವ ಸ್ಯಾರಿಗೆ ಯಾವ್ಯಾವ ತರ ಪೇಮೆಂಟ್ ಕೊಡುವಂಥದ್ದು, ಯಾವ್ಯಾವ್ದಕ್ಕೆ ಯಾವ್ಯಾವ ತರ ಅಮೌಂಟ್ ಸಿಗುತ್ತೆ? ಒಂದೊಂದ್ ಸ್ಯಾರಿಗೆ ಒಂದೊಂದ್ ತರ ಇರುತ್ತೆ ಅಂತ ಗೊತ್ತಾಯ್ತು.
ಹಾ ಮೇಡಮ್, ಅವಾಗ್ಲೇ ನಿಮ್ಗೆ ಟೆಸ್ಟಿಂಗ್ ತೋರಿಸ್ಕೊಟ್ಟೆ ವೈಟ್ ಬಂದ್ರೆ ಅಂತ.
ಹಾ ಸರ್,
ಇದೆಲ್ಲ ವೈಟ್ ಬರ ಅಂದ್ರೆ ಇದೆಲ್ಲ ಪ್ಯೂರ್ ಜರಿ ಅಂತ. ಇದು ಕಾಂಚೀಪುರಂ ಮೇಡಮ್.
ಪ್ಯೂರ್.
ಇದ್ ನೋಡಿ, ಇದ್ರಬ್ ಮಾಡಿದ್ರು ನಿಮ್ಗೆ ವೈಟ್ ಬರುತ್ತೆ ಕಾಂಚೀಪುರಂ.
ಓಕೆ
ಇದ್ ಬಂದು ಮೈಸೂರ್ ಸಿಲ್ಕ್, ಇದನ್ನ ರಬ್ ಮಾಡಿದ್ರು ವೈಟ್ ಆಗಿ ಬರುತ್ತೆ ನೋಡಿ.
ಓಕೆ, ಇದು ಮೈಸೂರು ಸಿಲ್ಕು, ಇದು ಕಾಂಚೀವರಂ ಅಲ್ವಾ ಸರ್?
ಈ ತರ ವೈಟ್ ಬರೋದೆಲ್ಲ ನಾವು ತಗೋದೆ. ಹಾ ಮೇಡಮ್, ಇದನ್ನು ಕಾಂಚೀಪುರಂ ಮೇಡಮ್.
ಓಕೆ, ಇದು ಕಾಂಚೀಪುರಮೇನೆ,
ಈ ತರ ಕಾಂಚೀಪುರಂ ಸ್ಯಾರೀಸ್ಗೆಲ್ಲ ಅಮೌಂಟ್ ಬರುತ್ತೆ ನೋಡಿ. ಇದನ್ನು ಕಾಂಚೀಪುರಂ.
ಇದು ಕೂಡ ಕಾಂಚೀಪುರಂ ಸ್ಯಾರಿ.
ಹೌದು ಮೇಡಮ್, ಇದನ್ನು ಕಾಂಚೀಪುರಂ ಸ್ಯಾರೀಸ್.
ಓಕೆ, ಇದು ಕಾಂಚೀಪುರಮೇ ಸರ್.
ಹೌದು ಮೇಡಮ್. ಮತ್ತೆ ಈ ತರ ನೀವು ಹೊಲ್ಸಿದ್ರು ಇದ್ದಿದ್ರು ತಗೋತೀವಿ. ಏನಕ್ಕೆ ಹೇಳಿ ಮೇಡಮ್?
ಓಕೆ, ಸೊ ಹಳೆ ರೇಷ್ಮೆ ಸ್ಯಾರಿ ಅಂತ ಹೇಳಿ ನಾವು ಈ ತರ ಲಂಗ ದಾವಣಿ ಈ ತರದೆಲ್ಲ ಹೊಲ್ಸ್ಕೊಂಡ್ರೆ ಇದು ತಂದ್ಕೊಟ್ರು ದುಡ್ಡು ಕೊಡ್ತೀರಾ sir?
ಹೌದ್ ಮೇಡಮ್. ಹಾ ಮೇಡಮ್, ಏನಕ್ಕಂದ್ರೆ ಜರಿಗ್ ಮಾತ್ರ ಬೆಲೆ, ರೇಷ್ಮೆ ಬಟ್ಟೆಗಲ್ಲ, ಜರಿಗ್ ಮಾತ್ರ ಬೆಲೆ.
Okay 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 sir, ಮತ್ತೆ ಇನ್ನೊಂದೇನಂದ್ರೆ ಮನೇಲಿ ಇನ್ನೊಂದೆರಡು ಹರಿದೋಗಿರೋದು ರೇಷ್ಮೆ ಸ್ಯಾರಿ ಇತ್ತು ಸರ್, ಅದ್ ತಗೋತಿರೋ ಇಲ್ವೋ ಅಂತ ಹೇಳಿ ನಾನು ತಗೊಂಡೇ ಬರ್ಲಿಲ್ಲ.
Okay ma'am. ಓಕೆ. ಹಾ ಮೇಡಮ್, ನಾನು ಹೇಳಿದ್ನಲ್ಲ ಬಾರ್ಡರ್ ಇದ್ರೆ ಇವಾಗ ಕಸ್ಟಮರ್ ಕೊಟ್ಟಿದ್ದಾರೆ ಅಲ್ಲಿ ನೋಡಿ ಮೇಡಮ್.
ಹಾ, ಓಕೆ. ಸೊ ಈ ತರ ತುಂಡಾಗಿರೋದು ತಗೋತೀರಾ ಸರ್, ಹರಿದೋಗಿರೋದು?
ಇಲ್ಲಿ ನೋಡಿ ಮೇಡಮ್, ಅರ್ಧೋಗಿದೆ.
ಹಾ ಹಾ ಹಾ
ಬರೀ ಏನ್ ಮಾತ್ರ ಕೊಟ್ಟಿದ್ದಾರೆ ನೀವೇ ನೋಡಿ, ಬಾರ್ಡರ್ ಮಾತ್ರ ಕೊಟ್ಟಿದ್ದಾರೆ.
ಓಕೆ, ಇಷ್ಟಿದ್ರೆ ಸಾಕು.
ಈ ಬಾರ್ಡರ್ ಕೊಟ್ರು ಅಮೌಂಟ್ ನೋಡಿ, ಚೆಕ್ ಮಾಡಿ ತೋರಿಸ್ತೀನಿ ನಿಮ್ಗೆ.
ಹಾ ಸರ್,
ಬರೀ ಬಾರ್ಡರ್ ಇದು. ಯಾವ ಕಲರ್ ಬಂತು ಮೇಡಮ್? ವೈಟ್ ಬಂದಿದೆ.
ವೈಟ್ ಕಲರ್ ಬಂತು.
ಇದಕ್ಕೆ ಎಷ್ಟಾಗತ್ತೆ ಹೇಳಿ ಮೇಡಮ್? ಬರೀ ಬಾರ್ಡರು. ಮನೆಯವ್ರಂದ್ರೆ ಸುಮ್ನೆ ಏನ್ ವೇಸ್ಟ್ ಇದು ಬಾರ್ಡರ್, ಯಾರು ತಗೊಳಲ್ಲ ಅಂತಾರೆ.
ಹಾ ಹಾ
ಈ ಸ್ಯಾರಿ ಬಾರ್ಡರ್ ಇದೆಯಲ್ಲ, ಇದಕ್ಕೆ ನಿಮ್ಗೆ ಏನಿಲ್ಲ ಅಂದ್ರೂ 12K ಆಗತ್ತೆ ಮೇಡಮ್.
ಓಕೆ, 12,000 ರುಪೀಸ್ ಬರುತ್ತಾ?
ಬಾರ್ಡರ್ ಜಾಸ್ತಿ ಇದ್ದಷ್ಟು ಅಮೌಂಟ್ ಜಾಸ್ತಿ ಬರುತ್ತೆ ನಿಮ್ಗೆ.
ವಾವ್, ಓ ಸೂಪರ್ ಸರ್.
ಹೌದು ಮೇಡಮ್.
ವೀಕ್ಷಕರೇ, ನೀವು ನೋಡ್ತಿದ್ದೀರಾ ಅಲ್ವಾ, ಅರ್ಧೋಗಿರೋ ರೇಷ್ಮೆ ಸ್ಯಾರಿ. ಇವತ್ತು ಆಕ್ಚುಲಿ ಇತ್ತು ಮನೆಯಲ್ಲಿ, ನಾನು ಹಂಗೆ ಬಿಟ್ಟು ಬಂದೆ. ಅರ್ಧೋಗಿರೋ ಸ್ಯಾರಿ ನಾನು ಕೊಡಲ್ಲ ಅನ್ಕೊಂಡೆ, ನಾನು ವೇಸ್ಟ್ ಪೀಸ್ ಅನ್ಕೊಂಡೆ. ಆಕ್ಚುಲಿ ಇದಕ್ಕೆ ಪೇ ಮಾಡ್ತಿರೋದು ಇವರು 12K means 12,000 rupees.
ಇದು ನೋಡಿ, ಇದು ಸ್ವಲ್ಪ ಲೈನ್ಸ್ ಗಳೆಲ್ಲ ಇದೆ. ಈ ಸ್ಯಾರಿಗೆ ಎಷ್ಟಾಗುತ್ತೆ ಹೇಳಿ ಮೇಡಮ್, ಸರ್ಪ್ರೈಸ್ ಆಗ್ಬಿಡ್ತೀರಾ.
Okay,
ಈ ಸ್ಯಾರಿಗೆ ನಿಮ್ಗೆ ಬಂದು 18,000 ರುಪೀಸ್ ಆಗುತ್ತೆ ಮೇಡಮ್ ಒಂದ್ ಸ್ಯಾರಿಗೆ.
18,000 rupees ಕೊಡ್ತೀರಾ?
ಹೌದು ಮೇಡಮ್,
ವಾವ್ ವೀಕ್ಷಕರೇ, ನೀವು ಇಲ್ಲಿ ನೋಡ್ತಾ ಇದ್ದೀರಾ ಅಲ್ವಾ, ಈ ಸ್ಯಾರಿಗೆ ಎಷ್ಟು ಗೊತ್ತಾ? 18,000 ರುಪೀಸ್ ರೀ. 18,000 ರುಪೀಸ್ ಇವಾಗ ಆರಾಮಾಗಿ ನೀವು ಒಂದು ರೇಷ್ಮೆ ಸ್ಯಾರಿ ತಗೋಬಹುದು. ಅಂದ್ರೆ ನೀವು ಒಂದು ಒಳ್ಳೆ ರೇಂಜ್ ಅಲ್ಲಿ ತಗೋತೀರ ಅಂದ್ರೆ ಒಂದ್ ಎರಡು ಮೂರು ತಗೋಬಹುದು. ಇನ್ನು ಒಂದು ಹೈ ಕಾಸ್ಟ್ ತಗೋತೀರ ಅಂದ್ರೆ 18,000 ರುಪೀಸ್ ಒಂದ್ ರೇಷ್ಮೆ ಸ್ಯಾರಿ ತಗೋಬಹುದು. ಇದು ಆಲ್ರೆಡಿ ಬಹಳ ಸರಿ ಯೂಸ್ ಮಾಡಿರೋದು. ಮತ್ತೆ ಇನ್ಯಾಕ್ರಿ ತಡ ಮಾಡ್ತೀರಾ? ಬನ್ರಿ ಶ್ರೀ ವೆಂಕಟೇಶ್ವರ ಎಂಟರ್ಪ್ರೈಸಸ್ ಕಂಚಿ ಸೊಸೈಟಿನಲ್ಲಿ. ಇಷ್ಟು ಬೆಸ್ಟ್ ಪ್ರೈಸ್ ಗೆ ಯಾರು ಕೊಡ್ತಿಲ್ವಂತೆ ಸರ್. ಕೆಲವರು ವಯಸ್ಸಾದವರು, ಹೌಸ್ ವೈಫ್ಸ್, ಟ್ರಾವೆಲಿಂಗ್ ಮಾಡೋದಕ್ಕೆ ಆಗೋದಿಲ್ಲ ಅಂತವ್ರಿಗೆ ನೀವೇನಾದ್ರೂ ಡೋರ್ ಸ್ಟೆಪ್ ಹೋಗಿ ಚೆಕ್ ಮಾಡಿ ಅಮೌಂಟ್ ಕೊಡುವಂತದ್ದು ಏನಾದ್ರು ಇದೆಯಾ?
ಖಂಡಿತ ಮೇಡಮ್ ಅವೈಲೇಬಲ್ ಇದೆ. ಇವಾಗ ಎಷ್ಟೋ ಜನಕ್ಕೆ ಬರಕ್ಕಾಗಲ್ಲ ಶಾಪ್ಗೆನೆ, ಅವ್ರ ಮನೆ ಎಲ್ಲಿದೆ ಅಲ್ಲೇ ನಾವು ಡೋರ್ ಸ್ಟೆಪ್ ಅವೈಲೇಬಲ್ ಇದೆ, ಮನೆಗೆ ಹೋಗ್ಬಿಟ್ಟು ಕಲೆಕ್ಟ್ ಮಾಡ್ಕೋತೀವಿ.
Okay,
ಬೆಂಗಳೂರು ಅಂತ ಅಲ್ಲ, ಮೈಸೂರು, ಹಾಸನು, ಶಿವಮೊಗ್ಗ ಎಲ್ಲೇ ಇರಲಿ madam, all over Karnataka door step available ಇದೆ.
all over Karnataka door step ಕೂಡ ಅವೈಲೇಬಲ್ ಇದೆ. ಯಾರೆಲ್ಲ ಬರ್ಲಿಕ್ಕೆ ಆಗ್ತಿಲ್ಲ, ಹೌಸ್ ವೈಫ್ಸ್ ಆಗ್ಬೋದು, ವಯಸ್ಸಾಗಿರೋರು ಆಗ್ಬೋದು, ಅಂತವ್ರಿಗೂ ಕೂಡ ಡೋರ್ ಸ್ಟೆಪ್ ಫೆಸಿಲಿಟಿ ಕೂಡ ಸಿಗ್ತಾ ಇದೆ. ಸರ್, ಬೆಂಗಳೂರಲ್ಲಿ ಇನ್ನು ಎಲ್ಲೆಲ್ಲಾದ್ರೂ ಬ್ರಾಂಚಸ್ ಇದೆಯಾ ನಿಮ್ದು?
ಹೌದು ಮೇಡಮ್ ಇದೆ. ನಮ್ಮ ಬೆಂಗಳೂರು ಟೋಟಲ್ 2 ಬ್ರಾಂಚಸ್ ಇದೆ. ಒಂದು ಜಯನಗರ 4th block ಅಲ್ಲಿ ಇದೆ, ಮತ್ತೆ ಇನ್ನೊಂದು ಬನಶಂಕರಲ್ಲಿ ಇದೆ ಮೇಡಮ್.
ಓಕೆ,
ಎರಡು ಮೆಟ್ರೋ ಸ್ಟೇಷನ್ ಹತ್ರದಲ್ಲಿದೆ, ಬಸ್ ಸ್ಟ್ಯಾಂಡ್ ಹತ್ರದಲ್ಲಿದೆ, 100 ಮೀಟರ್ಸ್ ಅಷ್ಟೇ, ಆರಾಮಾಗಿ ಬರ್ಬೋದು. ಗೊತ್ತಾಗಿಲ್ಲ ಅಂದ್ರೆ ನಾವು ಗೈಡ್ ಮಾಡ್ತೀವಿ ಫೋನ್ ಮಾಡಿದ್ರೆ ಮೇಡಮ್.
ನೋಡಿದ್ರಲ್ಲ ವೀಕ್ಷಕರೇ, ನಾನು ಇವತ್ತು ಕೂಡ ಅರ್ಧೋಗಿರೋ ರೇಷ್ಮೆ ಸ್ಯಾರಿ ಮನೆಯಲ್ಲಿದೆ. ಬಟ್ ಇಲ್ಲಿ ಅರ್ಧೋಗಿರೋ ರೇಷ್ಮೆ ಸ್ಯಾರಿ ತಗೊಂಡ್ಬಂದ್ರು ಕೂಡ ಕೈ ತುಂಬಾ ದುಡ್ಡು ಕೊಡ್ತಿದ್ದಾರೆ. ನಾನ್ ತಂದಿದ್ದ ಎರಡು ಸ್ಯಾರಿನ ಸೇರಿಸಿ ಸುಮಾರು 20,000 ಪ್ಲಸ್ ಕೊಟ್ಟಿದ್ದಾರೆ. ಇನ್ನು ನಿಮ್ಮನೆಲ್ಲೂ ಕೂಡ ಹಳೆ ರೇಷ್ಮೆ ಸ್ಯಾರೀಸ್ ಇದ್ರೆ ತಡ ಮಾಡ್ಬೇಡಿ, ಲೇಟ್ ಮಾಡ್ಬೇಡಿ, ವೇಸ್ಟ್ ಮಾಡ್ಕೋಬೇಡಿ, ವೇಸ್ಟ್ ಅಂತ ಚಿಂತೆ ಮಾಡ್ಬೇಡಿ. ಈಗಲೇ ನಮ್ಮ ಬನಶಂಕರಿನಲ್ಲಿರುವಂತಹ ಶ್ರೀ ವೆಂಕಟೇಶ್ವರ ಎಂಟರ್ಪ್ರೈಸಸ್ ಕಂಚಿ ಸೊಸೈಟಿಗೆ ಬನ್ನಿ. ಹಾಗೆ ಇವ್ರದ್ದು ಬ್ರಾಂಚ್ ಜಯನಗರ 4th block ಅಲ್ಲಿ ಕೂಡ ಇರುತ್ತೆ. ಇನ್ನು ಜಾಸ್ತಿ ಇನ್ಫಾರ್ಮೇಶನ್ ಬೇಕಾ, ಸ್ಕ್ರೀನ್ ಮೇಲೆ ಕಾಣ್ತಿರೋಂತ ನಂಬರ್ಗೆ ಕಾಲ್ ಮಾಡಿ.